ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಇವಾಗ ತಿಂಡಿ ಸ್ನಾನ ಎಲ್ಲ ಆಯಿತು. ಪೂಜೆ ಮಾಡೋಕ್ಕೆ ಹೋಗಬೇಕು. ಅವ್ನು ಹೂ ಕೊಡ್ತಾ ಇದ್ದಾನೆ, ನಿಂತ್ಕೊಳ್ಳಿ. ಸೊ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ನೋಡ್ಕೊಂಬರೋಣ ಬನ್ನಿ. ಕರಿ ಬನ್ನಿ ಅಂತ ಕರಿ ನೋಡೋಣ. ಬನ್ನಿ ಏನು ಬನ್ನಿ ನೋಡೋಣ. ಹೇಳು, ಹೇಳಮ್ಮ, ಏ ಹೇಳಮ್ಮ, ಹೇಳಮ್ಮ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ಒಂದೊಂದು ದಿವಸ ಏನು ಕೆಲಸನೇ ಇರಲ್ಲ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟಿರ್ತೀನಿ. ಒಂದೊಂದು ದಿವಸ ಅಂತೂ ಕೆಲಸ ಮುಗಿಯೋದೇ ಇಲ್ಲ. ಸೊ ಇವತ್ತೇನು ಕೆಲಸ ಇರಲಿಲ್ಲ, ಫ್ರೀಯಾಗಿದ್ದೆ. ಹಾಗಾಗಿ ಪುನರ್ವಂಗೆ ಒಂಚೂರು ಡ್ರೈ ಫ್ರೂಟ್ಸಲ್ಲಿ ಇಷ್ಟು ದಿವಸ ಬರೀ ಚಿಕ್ಕಿ ಮಾಡ್ತಾಯಿದ್ದೆ, ಒಂಚೂರು ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗಾಗಿ dryfruits ಎಲ್ಲ ಪೌಡ್ರ್ ಮಾಡಬೇಕಿವಾಗ.
ಆಪಲ್ ತಿನ್ನು, ದಾಂಬಿಳಿ ಬೇಡ, ಆಪಲ್ ತಿನ್ನು, ಖಾಲಿ ಮಾಡು. ಆಪಲ್ ತಿನ್ಬೇಕು. ಬೇಡವಾ? ಕಮೆಂಟಲ್ಲಿ ಒಬ್ರು ಕೇಳ್ತಾ ಇದ್ರಿ, ನನ್ನ ಮಗ 1.5 ವರ್ಷ ಅಗ್ದು ತಿನ್ನಲ್ಲ, ಹಂಗಂಗೆ ಊಟ ಮಾಡೆಲ್ಲ ನುಂಗ್ಬಿಡ್ತಾರೆ ಅಂತ. ನಾನು ಈಚೀಚೆ ಗಮನಿಸ್ತಾ ಇದ್ದೀನಿ. ಕೆಲವರು ನನಗೂ ಹೇಳಿರೋ ಪ್ರಕಾರ, ನಾನು ಗಮನಿಸಿರೋ ಪ್ರಕಾರ ಮೋಸ್ಟ್ಲಿ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹಂಗೆ ಅಂತ ನನಗೆ ಇವಾಗ ಅನ್ಸಕ್ ಶುರುವಾಗಿದೆ. ಇವನು ಅಷ್ಟೇ, ಅಗಿಯೆಲ್ಲ ಏನು ಹಂಗಂಗೆ ನುಂಗ್ತಾನೆ. ಆಮೇಲೆ ಇಲ್ಲೊಂದೆರಡು ಮಕ್ಕಳನ್ನ ಕೇಳಿದೆ, ಅವು ಹಂಗೆ ಮಾಡ್ತಾರಂತೆ. ಸೊ ಅದೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರು ದೊಡ್ಡ ದೊಡ್ಡವ್ರು ಆಗ್ತಾ ಆಗ್ತಾ ಅವರೇ ಸರಿ ಹೋಗ್ತಾರೆ ಮೋಸ್ಟ್ಲಿ. ಆಮೇಲೆ ಅಗ್ದು ಅಗ್ದು ತಿನ್ಬೋದೇನೋ. ಈಗ ಸದ್ಯಕ್ಕೆ ಇವನು ಹಂಗೆ ಮಾಡ್ತಾನೆ, ಅಗಿಯಲ್ಲ, ಏನು ಕೊಟ್ಟರು ಅಗಿಯಲ್ಲ, ಹಂಗಂಗೆ ನುಂಗ್ತಾನೆ. ಸೊ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಕೆಲವರು ಬಂದು ಏನ್ ಮಾಡ್ತಿದ್ದೀರಾ, ಕಮೆಂಟಲ್ಲಿ ಬಂದ್ಬಿಟ್ಟು ನಾನು ಕನೆಕ್ಟ್ ಆಗ್ತೀನಿ, ನೀವು ಕನೆಕ್ಟ್ ಆಗಿ ಅಂತ ಕೇಳ್ತಾ ಇದ್ದೀರಾ. ನನ್ಗನ್ಸುತ್ತೆ ಇದು ವೇಸ್ಟ್ ಅಂತ. ದಯವಿಟ್ಟು ಯಾರು ಹೋಗಿ ಯಾರ ಒಂದು ಚಾನಲ್ಗೂ ಹೋಗ್ಬಿಟ್ಟು ನಾನು ಕನೆಕ್ಟ್ ಆಗ್ತೀನಿ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಂತೀನಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಯಾರು ಕೇಳಬೇಡಿ, ಆಯ್ತಾ? ಏನಾಗುತ್ತೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಏನು ಸಮಸ್ಯೆ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಬೋದು. ಬಟ್ ಆಮೇಲೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ಈಗ ಸುಮ್ಮನೆ ಸಬ್ಸ್ಕ್ರೈಬರ್ ಆಗ್ಬಿಡ್ತಾರೆ, ಬಟ್ ವಿಡಿಯೋಸ್ನ ನೋಡಲ್ಲ. ಇದರಿಂದ ಚಾನಲ್ಗೆ ಎಫೆಕ್ಟ್ ಆಗುತ್ತೆ. ಆ ರೀಸನ್ಗೆ ಹೇಳ್ತಾ ಇರೋದು ನಾನು, ಯಾರು ಕೇಳಕ್ ಹೋಗ್ಬೇಡಿ. ಈಗ ಅವ್ರಾಗ ಅವರೇ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ನೋಡಿ, ಅಂಥವ್ರು ವಿಡಿಯೋಸ್ನ ನೋಡ್ತಾರೆ. ನಾವು ಫೋರ್ಸ್ಫುಲಿ ಮಾಡಿ ಮಾಡಿ ಅಂತ ಹೇಳಿ ಸಬ್ಸ್ಕ್ರೈಬರ್ ಮಾಡಿಸ್ಕೊಂಡ್ರೆ ಅಂಥವ್ರು ಯಾರು ವಿಡಿಯೋಸ್ನ ನೋಡಲ್ಲ. ಅವಾಗ ಅದು ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಬೀಳುತ್ತೆ. ಸೊ ನಾನು ಅದೇ ಹೇಳೋದು ನಿಮಗೆ, ನನ್ನ ಚಾನಲ್ ನೋಡ್ತೀನಿ ಅಂದರೆ ಮಾತ್ರ, ಅಂದರೆ ವೀಡಿಯೋಸ್ನ ನೋಡ್ತೀನಿ ಅಂದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಡಿ. ನಾನು ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳೋದೇ ಇಲ್ಲ, ಈಗ ಬಿಟ್ಬಿಟ್ಟಿದ್ದೀನಿ. YT ಸ್ಟುಡಿಯೋದಲ್ಲಿ ಎಂಗೇಜ್ಮೆಂಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲೆಲ್ಲ ಪ್ರಾಬ್ಲಮ್ ಆಗುತ್ತೆ, ಅದೆಲ್ಲ ಡೌನ್ ಆಗುತ್ತೆ. ಅದೆಲ್ಲ ಡೌನ್ ಆದರೆ ವ್ಯೂಸ್ ಬರಲ್ಲ, ಜಾಸ್ತಿ ವ್ಯೂಸ್ ಡೌನ್ ಆಗುತ್ತೆ. ಈ ಥರ ಏನೇನೋ ಇರುತ್ತೆ ಕ್ರೈಟೀರಿಯಾಗಳು. ಬಟ್ ಅದು ಸ್ಟಾರ್ಟಿಂಗ್ ನಮಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಅದೆಲ್ಲ ಗೊತ್ತಿರಲ್ಲ. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂದ್ಬಿಟ್ಟು ಎಲ್ಲರ ಹತ್ರನೂ ಹೋಗಿ ಕೇಳ್ತೀವಿ. ಅದು ಸರಿ ಇಲ್ಲ ಆಯಿತಾ, ನಮಗೆ ಪ್ರಾಬ್ಲಮ್ ಆಗುತ್ತೆ, ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಅವ್ರನ್ನ ಏನಂತೀವಿ ನಾವು, ಡೆಡ್ subscribers ಅಂತ ಕರಿತೀವಿ. ವಿಡಿಯೋಸ್ ನೋಡಲ್ಲ, ಬರೀ ಸಬ್ಸ್ಕ್ರೈಬ್ ಆಗಿರ್ತಾರೆ ಅಷ್ಟೇ. ಅಂಥವ್ರಿಂದಾನೇ ನಮಗೆ ಚಾನಲ್ಗೆ ಪ್ರಾಬ್ಲಮ್ ಆಗೋದು. ಹಂಗಾಗಿ ಯಾರು ಕೇಳಕ್ ಹೋಗ್ಬೇಡಿ ಆಯ್ತಾ. ಒಂಚೂರು ಮಾನಿಟೈಸೇಷನ್ ಆಗೋದು ಒಂದು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಫೋರ್ಸ್ಫುಲ್ಲಿ ಯಾರನ್ನೂ ಸಬ್ಸ್ಕ್ರೈಬ್ ಮಾಡ್ಸಕ್ ಹೋಗ್ಬೇಡಿ. ಈಗ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂತೀನಿ ಅಂತಾನೆ ಇಟ್ಕೊಳ್ಳಿ, ಬಟ್ ನನ್ಗೆ ಅದು ವಿಡಿಯೋ ನೋಡೋಕ್ಕಾಗತ್ತಾ? ಒಂದು ಕೇಳ್ತಾರೆ, ಏನಿಲ್ಲ ಅಂದ್ರೂ ಒಂದು 10-15 ಜನ ಕೇಳಿದಾರೆ. ನಾನು ಅಷ್ಟು ಜನದ್ದು ನಾನು ವಿಡಿಯೋಸ್ ನೋಡ್ತಾ ಕೂರಕ್ಕಾಗತ್ತಾ ಹೇಳಿ? ನನಗೆ ನಂದೇ ಸಾವಿರ ಕೆಲಸಗಳಿರುತ್ತೆ. ಇವನು ನೋಡ್ಕೊಂಡು, ಮನೆ ಕೆಲಸ ಮಾಡ್ಕೊಂಡು, ಯೂಟ್ಯೂಬ್ ಹಿಂಗೆ ಯೂಟ್ಯೂಬ್ಗೆ ವೀಡಿಯೋಸ್ ಮಾಡಿಕೊಂಡು, ಶಾರ್ಟ್ಸ್ ವೀಡಿಯೋಸ್ ಮಾಡಿಕೊಂಡು, ಅದನ್ನ ಎಡಿಟ್ ಮಾಡಿಕೊಂಡು, ನಂಗೆ ಇರೋದು 24 ಗಂಟೆ ನಂಗೆ ಸಾಕಾಗೋದೇ ಇಲ್ಲ. ಅದರಲ್ಲಿ ನಾನು ಬೇರೆಯವ್ರದ್ದು ವೀಡಿಯೋಸ್ ಎಲ್ಲ ನೋಡ್ತಾ ಕೂರಕ್ಕಾಗತ್ತಾ? ಆಗಲ್ಲ. ಸೊ ನಾನೇನು ಮಾಡ್ತೀನಿ, ಸುಮ್ಮನೆ ಸಬ್ಸ್ಕ್ರೈಬ್ ಆಗ್ತೀನಿ ಅಷ್ಟೇ, ಬಟ್ ವಿಡಿಯೋಸ್ ನೋಡಲ್ಲ. ಆವಾಗ ನಾನು ಡೆಡ್ subscribers ಅಂತ ಕನ್ಸಿಡರ್ ಆಗುತ್ತೆ ಅದು. ಸೊ ವೇಸ್ಟು ಹಂಗೆ ಆ ಥರ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳೋದು. ಬಿಡಪ್ಪ ಸಿಪ್ಪೆ ಇದು. ನಾನು ಇವನನ್ನ ನೋಡ್ಕೊಳ್ತಾ ನೋಡ್ಕೊಳ್ತಾ ನಾನು ನನ್ನನ್ನ ನೋಡ್ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೀನಿ ಇವಾಗ. ಈಗ ಹಣ್ಣು ಅಷ್ಟೊಂದಿದೆ ಆಯ್ತಾ, ಬಟ್ ಏನೂ ತಿನ್ನಕ್ಕಾಗಲ್ಲ. ಬಟ್ ಎಲ್ಲಾನು ಇವನಿಗೆ ಇವನಿಗೆ ಅಂತ ಇಟ್ಬಿಡ್ತೀನಿ. ಬಟ್ ಇದ್ರೂ ನನಗೂ ತಿನ್ನಕ್ಕಾಗಲ್ಲ. ನನ್ನನ್ನು ನಾನು ನೋಡ್ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೀನಿ. ಈಗ ನೋಡ್ಕೊಳ್ಳಿ, ಈಗ ದಾಳಿಂಬೆ ಕಾಳು ಇಟ್ಟಿದ್ದೀನಿ ಅಲ್ವಾ. ಸೊ ನಾನು ತಡಿ ಆ್ಯಪಲ್ ತಿನ್ನೋಣ ಅಂದ್ಬಿಟ್ಟು ಕಟ್ ಮಾಡೋ ಅಷ್ಟರಲ್ಲಿ ಒಂದು ದಾಳಿಂಬೆ ಹಣ್ಣು ಮುಗಿಸಿರ್ತಾನೆ, ಅಮ್ಮ ಆ್ಯಪಲ್ ಕೊಡು ಅಂತ ಬರ್ತಾನೆ. ಸೊ ನಾನು ತಿನ್ನಕ್ಕಾಗಲ್ಲ. ಸೊ ಕೊಡಬಾರ್ದು ಅಂತಲ್ಲ, ಬಟ್ ಅವನಿಗೆ ಅದು ಹೆವಿ ಆಗುತ್ತೆ, ಅದನ್ನು ತಿಂದು ಇದನ್ನು ತಿಂದು. ಬಟ್ ಅವನಿಗೆ ಗೊತ್ತಿಲ್ವಲ್ಲ ಎಷ್ಟು ತಿನ್ಬೇಕು ಎಷ್ಟು ತಿನ್ಬಾರ್ದು, ಲಿಮಿಟೇಷನ್ ಅವನಿಗೆ ಗೊತ್ತಿಲ್ವಲ್ಲ. ನಾನು ಏನೇ ತಿಂತಿದ್ರು ಅವ್ನು ಬೇಗ ಬೇಗ ತಿಂದ್ಬಿಡ್ತಾನೆ, ಮತ್ತೆ ನಾನು ತಿನ್ನೋಷ್ಟ್ರಲ್ಲಿ ಮತ್ತೆ ನನ್ನ ಹತ್ರ ಬರ್ತಾನೆ. ಆ ಥರ ಆಗಿ ಆಗಿ ನಾನು ಏನೂ ತಿನ್ನಕ್ಕೆ ಆಗ್ತಿಲ್ಲ, ಎಲ್ಲ ತಿನ್ನೋದೇ ಬಿಟ್ಬಿಟ್ಟಿದ್ದೀನಿ ನಾನೀಗ. ಇನ್ನು ಇವನು ಮಲ್ಗದೆ 1 ಗಂಟೆ ಮೇಲೆ ಆಯ್ತು, ಅದು ಸರಿಯಾಗಿ ಊಟದ ಟೈಮು. ಊಟ ಮಾಡೋದ್ ಬಿಟ್ಟು ಬರೀ ಹಣ್ಣು ತಿಂತ ಕೂರಕ್ಕಾಗತ್ತಾ? ಇದ್ ಬಿಡು, ತಗೋ ಆಪಲ್ ತಗೋ, ಆಮೇಲೆ ತಿನ್ನೋ, ಇದನ್ನ ಆಪಲ್ ತಿನ್ನು.
ನನ್ನ ಚಾನಲ್ಗೂ ಇವಾಗ ಅದೇ ಪ್ರಾಬ್ಲಮ್ ಆಗಿರೋದು. subscribers ಇದ್ದಾರೆ, ಎಷ್ಟು 1600 ಸಮಥಿಂಗ್ ಎಷ್ಟೋ ಇದ್ದಾರೆ, ಬಟ್ ನನಗೆ ವ್ಯೂಸು 500 ವ್ಯೂಸು ಕೂಡ ಬರಲ್ಲ, ಆ ಥರ ಆಗಿದೆ ಇವಾಗ. ಮುಂಚೆನೇ ಪರವಾಗಿರ್ಲಿಲ್ಲ. ನಾನು ಯಾವಾಗ ಜನವರಿ ಟೈಮಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ ಅಪ್ಲೋಡ್ ಮಾಡೋದು ಸ್ವಲ್ಪ ಬಿಟ್ಬಿಟ್ಟೆ, ಆವಾಗ ಇಂಟರ್ನೆಟ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿ ಜನವರಿ ಫೆಬ್ರವರಿ ತಿಂಗಳಲ್ಲಿ ಸರಿಯಾಗಿ ನಾನು ವೀಡಿಯೋಸೇ ಅಪ್ಲೋಡ್ ಮಾಡಿಲ್ಲ. ಅದಾದಾಗಿಂದ ನನಗೆ ಫುಲ್ಲು ಡೌನ್ ಆಗಿಬಿಟ್ಟಿದೆ ವ್ಯೂಸ್ ಎಲ್ಲ. ಒಂದು 200 250 ವ್ಯೂ ಬಂದ್ರೇ ಅದೇ ಹೆಚ್ಚು. ಮುಂಚೆ ಎಲ್ಲ ಬರೋದು 1000 ಬರೋದು, 500 ಮೇಲ್ ಬರೋದು. ಒಂದು ಡೈಲಿ ವ್ಲಾಗ್ ಮಾಡ್ತೀನಿ ಅಂತಂದ್ರೂ ಆ ಡೈಲಿ ವ್ಲಾಗು 400 ಸಮಥಿಂಗ್ ಅಷ್ಟು ಬರೋದು. ಬಟ್ ಈಗ 250, 200, 150 ಬರ್ತಾ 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 ಫುಲ್ಲು ಡೌನ್ ಆಗ್ತಿದೆ ವ್ಯೂಸು.
ಇವತ್ತು ಪುನರುಗೋಸ್ಕರ ನಾನು ಡ್ರೈ ಫ್ರೂಟ್ಸನ್ನ ಯೂಸ್ ಮಾಡಿಕೊಂಡು ಲಡ್ಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂತ ಮುಂದೆ ಫುಲ್ಲು ತೋರಿಸ್ತೀನಿ ನೋಡಿ, ಫುಲ್ ವಿಡಿಯೋ ನೋಡಿ. ಇದಕ್ಕೆ ಸ್ವಲ್ಪ ನಾನು ಒಂದು 2-3 ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳನ್ನ ಲೈಟಾಗಿ ಹುರ್ಕೋಬೇಕು. ಹಿಂಗೆ ಪ್ರತಿಯೊಂದು ನಾನು ಏನು ತೊಗೊಂಡಿದ್ದೀನಿ ಅದು ಎಲ್ಲದನ್ನು ಹುರಿಬೇಕು. ಮತ್ತು ಆಮೇಲಿಂದ ಒಂದು ಸ್ವಲ್ಪ ಕೊಬ್ಬರಿ ಸ್ಕಿಪ್ ಮಾಡ್ತೀನಿ ಅಂದರೆ ಮಾಡ್ಬೋದು. ಈಗ ನಾನು ಏನೇನು ತೋರಿಸಿದ್ದೀನಿ ಅದರಲ್ಲಿ ಯಾವುದಾದ್ರೂ ಒಂದಿಲ್ಲ ಎರಡಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ. ಇದೆಲ್ಲದನ್ನು ಕಂಪಲ್ಸರಿ ಹಾಕಲೇಬೇಕು ಅಂತಲೂ ಏನಿಲ್ಲ. ಸೊ ಇದೆಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ ತೋರಿಸ್ತಾ ಇರೋದಷ್ಟೇ. ಯಾವುದಾದ್ರೂ ಒಂದು ವಸ್ತು ಇಲ್ಲ ಅಂದರೆ ಬಿಟ್ಟರು ಏನು ತೊಂದರೆ ಇಲ್ಲ. ನಾನೀಗ ಏನೇನು ತೋರಿಸ್ತಿದ್ದೀನಿ ಅದೆಲ್ಲ ನಮ್ಮ ದೇಹಕ್ಕೆ ಎಣ್ಣೆ ಅಂಶನ ಕೊಡೋವಂಥ ವಸ್ತುಗಳನ್ನೇ ನಾನಿಲ್ಲಿ ಹಾಕಿರೋದು. ಇದು ಚಳಿಗಾಲದಲ್ಲಿ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಮ್ಮ ಬಾಡಿಗೆ ಬೇಕಾಗಿರೋದೇ ಎಣ್ಣೆ ಅಂಶ ಅಲ್ವಾ ಚಳಿಗಾಲದಲ್ಲಿ. ಹಾಗಾಗಿ ಆ ಟೈಮಲ್ಲಿ ಇದನ್ನು ತಿಂದರೆ ತುಂಬಾ ಒಳ್ಳೇದು ನಮಗೆ. ಸೊ ಹಂಗಾಗಿ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಲೈಟಾಗಿಯೇ ಎಲ್ಲದನ್ನು ಹುರ್ಕೊತಾ ಇದ್ದೀನಿ. ಎರಡೇ ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಅದು ತುಂಬ ಹಾಕೋದು ಅವಶ್ಯಕತೆ ಇಲ್ಲ, ಎರಡು ಸಾಕು, ಜಸ್ಟ್ ಒಂಚೂರು ಫ್ಲೇವರ್ಗೋಸ್ಕರ ಅಷ್ಟೇ. ಏಲಕ್ಕಿ ಜೊತೆಗೇನೆ ನನಗಿದನ್ನ ಎಷ್ಟು ನೆನೆಸ್ಕೊಂಡ್ರು ನಂಗೆ ಪಟ್ಟಂತ ಇದ್ರ ಹೆಸರು ಬರೋದೇ ಇಲ್ಲ, ವಾಲ್ನಟ್ ಆಯಿತಾ. ವಾಲ್ನಟ್ ನನ್ನ ಹತ್ರ ಒಂದು ಮೂರೋ ನಾಲ್ಕೋ ಇತ್ತು ಅಷ್ಟೇ, ಅಷ್ಟೇ ಸಾಕು ಅಂದ್ಬಿಟ್ಟು ಅದನ್ನೇ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕಡಲೆ ಬೀಜನ ಹುರಿದು ಒಂದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಈಗ ಕಡಲೆ ಬೀಜದ್ದು ಸಿಪ್ಪೆ ಎಲ್ಲ ತೆಗೆದುಬಿಡ್ತೀನಿ. ಕಡಲೆ ಬೀಜನ ಈ ಥರ ಹುರಿದು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇದೆ. ಮತ್ತು ಪಿಸ್ತಾ ಮತ್ತು ನಾನು ಗೋಡಂಬಿ ಇದೆರಡೂ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಇವೆರಡೂ ಕೂಡ ಸ್ವಲ್ಪ ಪಿತ್ತ ಅಂತಾರೆ, ಹಾಗಾಗಿ ಇದನ್ನು ಜಾಸ್ತಿ ಹಾಕಿಲ್ಲ ನಾನು. ಇದನ್ನೆರಡನ್ನೂ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ನಾನು ಏನೇನು ಹುರಿದೆ ಅಂತ ಎಲ್ಲದನ್ನು ನಾನು ಇಲ್ಲಿ ತೋರಿಸಿಲ್ಲ, ಬಟ್ ಏನೇನು ಹುರಿದು ಇಟ್ಕೊಂಡಿದ್ದೀನಿ ಅದು ಮಾತ್ರ ತೋರಿಸಿದ್ದೀನಿ ನೋಡಿ. ಇದರಲ್ಲಿ ನಾನು ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಹಣ್ಣಿನ ಬೀಜ ಮತ್ತು ಅಗಸೆ ಬೀಜ, ಸ್ವಲ್ಪ ಕೊಬ್ಬರಿ ಮತ್ತು ಕಡಲೆ ಬೀಜ, ಬಾದಾಮಿ ಮತ್ತು ಇಲ್ಲಿ ಪಿಸ್ತಾ, ಮತ್ತು ಬಿಳಿ ಎಳ್ಳು, ಗೋಡಂಬಿ, ಈ ಥರ ನನಗೆ ಎಷ್ಟು ಸಿಕ್ತೋ, ಇದಕ್ಕಿಂತ ಜಾಸ್ತಿ ಸಿಕ್ಕರೆ ನೀವು ಅದನ್ನು ಸೇರಿಸ್ಕೋಬೋದು. ಬಟ್ ನನಗೆ ಎಷ್ಟು ಸಿಕ್ತೋ ಅಷ್ಟು ನಾನಿಲ್ಲಿ ಹಾಕಿದ್ದೀನಿ. ಇವಾಗ ನಾನು ಏನೇನು ಹುರ್ಕೊಂಡೆ ಅದನ್ನು ನಾನು ಎರಡು ಭಾಗ ಮಾಡಿಕೊಂಡೆ. ಏಕೆಂದರೆ ನನಗೆ ಸ್ವಲ್ಪ dryfruits powder separate ಬೇಕಾಗಿತ್ತು, ಮತ್ತು ಇದಕ್ಕೆ ಸ್ವಲ್ಪ ಬೇಕಾಗಿತ್ತು. ಹಾಗಾಗಿ ನಾನು ಎರಡು ಭಾಗ ಮಾಡಿಕೊಂಡು ಅದ್ರಲ್ಲಿ ಸ್ವಲ್ಪ ಮಾತ್ರ ತೊಗೊಂಡು ಅಷ್ಟರಲ್ಲೇ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಏನು ತೋರಿಸಿದ್ದೀನಿ ಅದರಲ್ಲಿ ಒಂದು ಸ್ವಲ್ಪ ಮಾತ್ರ ಫಸ್ಟು ಪೌಡ್ರ್ ಮಾಡಿ ಎತ್ತಿಟ್ಕೊತೀನಿ. ಇದನ್ನು ನಾನು ಸ್ವಲ್ಪ ತರಿ ತರಿ ಮಾಡ್ಕೊತೀನಿ, ತುಂಬ ನಯಸ್ ಮಾಡಲ್ಲ, ಸ್ವಲ್ಪ ತರಿ ತರಿಯಾಗಿ ಒಂದಿಷ್ಟು ಮಾತ್ರ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಇವಾಗ ತೋರಿಸ್ತೀನಿ ನೋಡಿ. ನೋಡಿ, ಇಷ್ಟಾಗಿದೆ, ತುಂಬ ನಯಸ್ಸಿಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ್ದೀನಿ. ಇದನ್ನು ಸಪ್ರೇಟ್ ಇವಾಗ ಎತ್ತಿಟ್ಕೊತೀನಿ. ಇದು ಬರೀ ಮಕ್ಕಳಿಗೆ ಅಂತ ಅಲ್ಲ, ದೊಡ್ಡವರು ಕೂಡ ತಿನ್ಬೋದು, ನಾವು ಕೂಡ ತಿನ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿರುತ್ತೆ, ಜೊತೆಗೆ ತಿನ್ನೋದಕ್ಕೆ ರುಚಿಯಾಗಿ ಕೂಡ ಇರುತ್ತೆ. ನಾವು ಇದಕ್ಕೆಲ್ಲ ಏನೇನು ಆ್ಯಡ್ ಮಾಡಿರ್ತೀವಿ, ಸ್ವೀಟು ಆ್ಯಡ್ ಮಾಡಿರೋದ್ರಿಂದ, ಬೆಲ್ಲ ಎಲ್ಲ ಹಾಕಿರೋದ್ರಿಂದ ಅದು ರುಚಿ ಕೊಡುತ್ತೆ, ಚೆನ್ನಾಗಿರುತ್ತೆ. ದೊಡ್ಡವರು ಕೂಡ ಇದನ್ನು ತಿನ್ಬೋದು. ಮತ್ತು ಇದಕ್ಕೆ ನೋಡಿ, ಬೆಲ್ಲ ನಿಮ್ಮಿಷ್ಟ. ನಾನಿಲ್ಲಿ ಪುನರ್ವಂಗೋಸ್ಕರ ಅಂತಲೇ ಮಾಡ್ತಾ ಇರೋದ್ರಿಂದ ಬೆಲ್ಲ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ನನಗೆ ಅಂತ ಮಾಡ್ಕೊಂಡಿದ್ರೆ ಒಂದು 2 ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಂಡಿರವೆ. ಅವನಿಗೆ ಅಷ್ಟು ಸ್ವೀಟ್ ಬೇಡ ಅಂತೇಳಿ ನಾನು ಸ್ವಲ್ಪ ಸ್ವೀಟನ್ನ ಕಡಿಮೆ ಮಾಡಿ ಬೆಲ್ಲನ ತೊಗೊತಾ ಇದ್ದೀನಿ. ಮತ್ತು ಒಂದು 5ರಿಂದ 6 ಖರ್ಜೂರ ತೊಗೊಂಡಿದ್ದೀನಿ. ನಾನಿಲ್ಲಿ ಅರೇಬಿಯನ್ ಡೇಟ್ಸ್ ಇತ್ತು ನನ್ನ ಹತ್ರ, ಅದನ್ನೇ ಹಾಕ್ತಾಯಿದ್ದೀನಿ. ಹಸಿ ಖರ್ಜೂರ ಸಿಗುತ್ತೆ, ಮೆಡ್ಜೂಲು ಮತ್ತು ಇನ್ನೊಂದು ಯಾವುದೋ ಬರುತ್ತೆ, ಅದೇನಾದರೂ ಸಿಕ್ಕರೆ ಅದನ್ನು ಬೇಕಿದ್ರೂ ಹಾಕ್ಕೋಬೋದು. ನಂಗೆ ಅದು ಸಿಕ್ಕಿಲ್ಲ ಅಂತ ನಾನಿಲ್ಲಿ ಮಾಮೂಲಿ ಅರೇಬಿಯನ್ ಡೇಟ್ಸ್ ಸಿಕ್ಕಿತ್ತಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ. ಸಿಪ್ಪೆನ ಅಂದರೆ ಅದನ್ನು ತೆಗೆದ್ಬಿಟ್ಟು ಬೀಜ ಬೀಸ ಹಾಕ್ಬಿಟ್ಟು ಅದು ಮಾತ್ರ ತೊಗೋಬೇಕು, ಖರ್ಜೂರ ಮಾತ್ರ ತೊಗೋಬೇಕು. ನೆಕ್ಸ್ಟು ಒಂದು ಸ್ವಲ್ಪ ಒಣದ್ರಾಕ್ಷಿನ ತೊಗೊಂಡಿದ್ದೀನಿ, ಅದನ್ನು ಹಾಗೆ ರುಬ್ಬೋದಕ್ಕೆ ಹಾಕ್ಕೊತಿದ್ದೀನಿ. ರುಬ್ಬೋದಕ್ಕೆ ಮೀನ್ಸ್ ಪುಡಿ ಮಾಡೋದಕ್ಕೆ. ಅದಷ್ಟನ್ನು ಪುಡಿ ಮಾಡ್ಕೊಂಡಾದಮೇಲೆ ಆ ಥರ ಕಾಣಿಸುತ್ತೆ. ಸೊ ಮುಂಚೆ ಸ್ವಲ್ಪ ಪೌಡ್ರ್ ಮಾಡಿದ್ವಲ್ಲ, ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ಮತ್ತು ಬೆಲ್ಲ ಹಾಕಿರೋದ್ರಿಂದ ಅದು ಆರಾಮಾಗಿ ನಾವು ಉಂಡೆನ ಕಟ್ಬೋದು, ಆ ಥರನೇ ಬರುತ್ತೆ. ನೆಕ್ಸ್ಟು ಕೊನೆಯಲ್ಲಿ ತುಪ್ಪ ಹಾಕ್ಕೊತಾ ಇದ್ದೀನಿ. ನಾನೊಂದು ಇಲ್ಲೊಂದು 2ರಿಂದ ಒಂದು 3 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬೇಕಿದ್ದರೆ ನೀವು ಒಣದ್ರಾಕ್ಷಿನ ಎಕ್ಸ್ಟ್ರಾ ಬೇಕಿದ್ದರೂ ಒಣದ್ರಾಕ್ಷಿನ ಹಾಕ್ಕೋಬೋದು. ತುಪ್ಪದಲ್ಲಿ ಹುರಿದು ಬೇಕಿದ್ರೂ ಹಾಕ್ಕೋಬೋದು, ಇಲ್ಲ ಅದನ್ನು ಅರ್ಧ ಅರ್ಧ ಮಾಡಿ ಹಾಕ್ಕೋಬೋದು, ಇಲ್ಲ ಪೂರ್ತಿ ಹಂಗೆ ಹಾಕ್ತೀನಿ ಅಂದ್ರೂ ಹಾಕ್ಕೋಬೋದು. ಅದನ್ನಷ್ಟನ್ನು ಹಾಕಿ ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಉಂಡೆ ಬರುತ್ತೆ, ನಮ್ಮ ಕೈಯಲ್ಲಿ ಅಂಟಲ್ಲ, ಉಂಡೆ ಚೆನ್ನಾಗಾಗುತ್ತೆ, ಗೊತ್ತಾಗುತ್ತೆ ನಿಮಗೆ ಅದನ್ನು ಕಲಿಸ್ಬೇಕಾದ್ರೇ ಕನ್ಸಿಸ್ಟೆನ್ಸಿ ಹೆಂಗಿದೆ ಅನ್ನೋದು ನಿಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ.
ಅಗಸೆ ಬೀಜ ಹಾಕಿರೋದ್ರಿಂದ ಈ ಅಗಸೆ ಬೀಜ BP sugar ಅದೆಲ್ಲ ಕಂಟ್ರೋಲಲ್ಲಿಡುತ್ತೆ. ಮತ್ತು ಇದು ಕೂದಲಿಗೆ ತುಂಬ ಒಳ್ಳೆಯದು, ಹೇರ್ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ನಾವಿಲ್ಲಿ ಏನೇನು ವಸ್ತುಗಳನ್ನ ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ, ಇದೆಲ್ಲ ನಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ. ರೆಗ್ಯುಲರಾಗಿ ದಿನಕ್ಕೆ ಒಂದು ಅಥವಾ ದಿನ ಬಿಟ್ಟು ದಿನನೋ ಈ ಥರ ಚಿಕ್ಕ ಚಿಕ್ಕ ಉಂಡೆ ಒಂದೊಂದೇ ತಿಂದರೆ ಸಾಕು. ಅದೇನೇನು ಮೂರು ಮೂರು ನಾಲ್ಕು ನಾಲ್ಕು ತಿನ್ನಬೇಕಂತೇನಿಲ್ಲ. ತಿಂತಾ ಬಂದರೆ ನಮ್ಮ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ. ನಾನಿಲ್ಲಿ ತುಂಬ ಸಣ್ಣ ಸಣ್ಣದಾಗಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ದಪ್ಪ ಆದರೆ ಅದು ಪುನರ್ವಂಗೆ ಸ್ವಲ್ಪ ಹೆವಿ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ತುಂಬ ಸಣ್ಣ ಸಣ್ಣದಾಗೇ ಉಂಡೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಎಳ್ಳು, ಅದರಲ್ಲಿ ಎಣ್ಣೆ ಅಂಶ ಇದೆ ಅಲ್ವಾ, ಸೊ ನಮ್ಮ ಮೂಳೆಗೆ ಕ್ಯಾಲ್ಶಿಯಮ್ಮು ಮತ್ತು ಮೆಗ್ನೀಷಿಯಮ್ ಎಲ್ಲ ಅದರಿಂದ ನಮಗೆ ಸಿಗುತ್ತೆ. ಈ ಕುಂಬಳಕಾಯಿ ಬೀಜ ಹಾಕಿರೋದ್ರಿಂದ ಇದರಲ್ಲೂ ಕೂಡ ಅಷ್ಟೇ ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇರುತ್ತೆ. ಮತ್ತು ಇದು ನಿದ್ದೆ ಚೆನ್ನಾಗಿ ಬರ್ಸುತ್ತಂತೆ. ಕುಂಬಳಕಾಯಿ ಬೀಜನ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಅದು ನಿದ್ದೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಕೊಬ್ಬರಿ ಅದು ಇಮ್ಯೂನ್ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ. ಮತ್ತು ಚೆನ್ನಾಗಿ ನಾವು ತಿಂದಿದ್ದು ಡೈಜೆಷನ್ ಕೂಡ ಆಗುತ್ತೆ ಕೊಬ್ಬರಿನ ನಾವು ಯೂಸ್ ಮಾಡೋದ್ರಿಂದ. ಮತ್ತು ಇಲ್ಲಿ ಕಡಲೆ ಬೀಜ ಹಾಕಿದ್ದೀವಲ್ವ, ಈ ಕಡಲೆ ಬೀಜ ಹಾಕೋದ್ರಿಂದ ತಿನ್ನೋದ್ರಿಂದ ನಮ್ಮದು ಹೇರ್ ಫಾಲ್ ಕಂಟ್ರೋಲಿಗೆ ಬರುತ್ತೆ. ರೆಗ್ಯುಲರಾಗಿ ಅಂದರೆ ಸಿಕ್ಕಾಪಟ್ಟೆ ತಿನ್ನೋದಲ್ಲ, ಎಷ್ಟು ಬೇಕೋ ಅಷ್ಟು ಲಿಮಿಟಾಗಿ ತಿಂತಾ ಬಂದರೆ ನಮ್ಮದು ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ. ಇನ್ನು dryfruits ಅಂತೂ ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ನಮ್ಮ ಆರೋಗ್ಯಕ್ಕೆ ಅದು ತುಂಬ ಒಳ್ಳೆಯದು, ಎಲ್ರಿಗೂ ಬೇಕಾಗಿರೋ ಅಂಥದ್ದು ಅಂತ. ಹಂಗಾಗಿ ನಾವೀಗ ಅಷ್ಟಾಗಿ dryfruitsನ ಯಾರೂ ಇಷ್ಟಪಟ್ಟು ತಿನ್ನಲ್ಲ, ತಿಂತಾರೆ ಬಟ್ ಏನೋ ಒಳ್ಳೆಯದು ತಿನ್ನಬೇಕಲ್ಲ ಅಂತ ತಿಂತಾರೆ. ಬಟ್ ಈ ಥರ ಮಾಡ್ಕೊಂಡು ತಿಂದರೆ ನಾವು dryfruitsನ ತಿಂದಂಗೂ ಆಗುತ್ತೆ, ಜೊತೆಗೆ ಒಂದು ಟೇಸ್ಟ್ ಕೂಡ ಇರುತ್ತೆ. ಬರೀ dryfruitsೇ ತಿನ್ನಬೇಕು ಅಂದರೆ ನಂಗೆ ಬೇರೆ ಯಾರಿಗೂ ಯಾಕೆ, ನನಗೆ ಬೇಜಾರಾಗುತ್ತೆ, ನಾನೇ ತಿನ್ನಲ್ಲ ಬರೀ dryfruits ತಿನ್ನು ಅಂದರೆ. ಸೊ ಈ ಥರ ಮಾಡ್ಕೊಂಡಾಗ ಒಂಚೂರು ಚೆನ್ನಾಗಿರುತ್ತೆ, ತಿನ್ಬೋದು ಅಂತ ಅಷ್ಟೇ. ಇದು ಆವಾಗಲೇ ಹೇಳ್ದಂಗೆ ಬರೀ ಚಿಕ್ಕ ಮಕ್ಕಳಿಗೆ ಅಂತಲ್ಲ, ದೊಡ್ಡವರು, ವಯಸ್ಸಾಗಿರೋರು ಎಲ್ಲರೂ ತಿನ್ಬೋದಾಗಿರೋ ಅಂಥದ್ದು ಒಂದು ಇದು. ಸೊ ಈಗ ಅಷ್ಟು ಮಾಡಿ ಆದಮೇಲೆ ನೋಡಿ ಇಷ್ಟು ಉಂಡೆ ಆಯ್ತು ನನಗೆ. ನಾನು ಎಷ್ಟಾಯಿತು ಅಂತ ಕೌಂಟ್ ಮಾಡಲಿಲ್ಲ. ಇಷ್ಟು ಲಡ್ಡುಗಳು, dryfruits ಲಡ್ಡುಗಳು ಸಿಕ್ಕಿದೆ. ಇದನ್ನೊಂದು ಬಾಕ್ಸಲ್ಲಿ ತೆಗೆದಿಟ್ಕೊಂಡು ತಿನ್ಬೇಕಿನ್ಮೇಲೆ.
ಯಾರು ಬಂದರು? ಯಾರು ಬಂದಿದ್ದು? ಎಲ್ಲೋಗಿದ್ದೆ ಇಷ್ಟೊತ್ತು? ಎಲ್ಲೊಟ್ಟೋಗಿದ್ದೆ? ಮಲಗಿದ್ಯಾ? ಎಲ್ಲಿ ಮಲಗಿದ್ದೆ? ಎಲ್ಲಿ ಮಲಗಿದ್ದೆ? ಎಲ್ಲಿ ಮಲಗಿದ್ದೆ ಅಂದರೆ ಹ್ಞೂ ಅಂತೆ. ಅಲ್ಲ, ಆಯಿತು ಬಾ, ಆಯಿತು ಬಾ, ಆಯ್ತಾಯ್ತು ಬಾ.
ಸೊ ಆಮೇಲಿಂದ ಅಷ್ಟರಲ್ಲಿ Punarva ಮಲಗಿದ್ದವನು ಎದ್ದು ಬಂದ.
ನನಗೆ ನಿದ್ದೆ ಮಾಡಿ ಎದ್ದು ಬಂದದ್ದನ್ನು ನೋಡೋಕ್ಕೆ ಒಂದು ಚೆಂದ. ಯಾಕಂದರೆ ಪಿಳಿ ಪಿಳಿ ಕಣ್ಬಿಟ್ಕೊಂಡು ಆ ಕಡೆ ಈ ಕಡೆಗೆ ಒಂದು ದಬ್ಬ ದಬ್ಬ ಅಂತ ಕಾಲು ಹಾಕ್ಕೊಂಡು ಆ ಡೈಪರ್ ಹಾಕ್ಕೊಂಡು ಬರ್ತಿರ್ತಾನೆ. ಅದು ನೋಡೋಕ್ಕೆ ಒಂಥರ ಫನ್ನಿಯಾಗಿರುತ್ತೆ. ಮತ್ತು ಅವನಿಗೆ ಸಂಜೆ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಮಿಕ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇನ್ಸ್ಟಂಟ್ ಮಿಕ್ಸ್ನ. ನಾನು ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ರವೆ, ಓಟ್ಸು ಮತ್ತು ಅವಲಕ್ಕಿ ಅದೆಲ್ಲ ಹಾಕಿ ಮಾಡಿಟ್ಕೊಂಡಿದ್ದೀನಿ. ಅದನ್ನೇ ಹಾಕ್ಕೊಡ್ತಾಯಿದ್ದೀನಿ ಇವತ್ತು. ಅವನು ಒಟ್ಟಿನಲ್ಲಿ ಅವನಿಗೆ ಸುಮ್ಮನೆ ಹೆಸ್ರಿಗೆ ಪಾಯಸ ಅಂತ ಅಂದ್ಬಿಟ್ರೆ ಸಾಕು. ಇದೆಲ್ಲ ನೋಡೋದಕ್ಕೆ ಸ್ವಲ್ಪ ಪಾಯಸ ಥರನೇ ಇರುತ್ತಲ್ಲ, ಅಮ್ಮ ಪಾಯಸ ಅಮ್ಮ ಪಾಯಸ ಅಂತ ನೀವು ಅದು ಉಪ್ಪಾಕಿ ಕೊಟ್ರು ಅದನ್ನು ಅವ್ನು ಪಾಯಸ ಅಂತ ಕನ್ಸಿಡರ್ ಮಾಡಿಕೊಂಡು ಇಷ್ಟಪಟ್ಬಿಟ್ಟು ತಿನ್ಕೊಂಬಿಡ್ತಾನೆ. ಆಮೇಲಿಂದ ಮಲ್ಗೋದಕ್ಕೂ ಮುಂಚೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದ. ಊಟ ಎಲ್ಲ ಆದಮೇಲೆ ಆ ಲಾಲಿ ಒಳಗಡೆ ಅವನ ಹತ್ರ ಇರೋ ಎಲ್ಲ ಗೊಂಬೆಗಳನ್ನು ತೊಗೊಂಡೋಗಿ ಹಾಕಿ ಅದನ್ನು ಮಲಗಿಸ್ತೀನಿ ಅಂತ ಅದನ್ನು ತೂಗ್ತಾ ಇದ್ದ. ಸೊ ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.